soft paddu ಅಂದ್ರೆ ಎಲ್ಲರಿಗೂ ಇಷ್ಟ, ಆದ್ರೆ ಮಾಡೋದು ಭಾಳ ಕಷ್ಟ ಅಂತ ಅನ್ಕೋಬೇಡ್ರಿ. ಸರಳ ಪದ್ಧತಿನೇ paddu chatni ಹೆಂಗ್ ಮಾಡೋದು ನಮ್ಮ ಅತ್ತಿ ಹೇಳ್ಕೊಡ್ತಾರ. ಅತ್ತಿರಿ, ಅಕ್ಕಿ ಮತ್ತು ಉದ್ದಿನ ತೆಗ್ದೇನ್ರಿ, ಕಡ್ಲೆಬೇಳೆ ಅಲ್ಲಿ ಇಟ್ಟೀನ್ರಿ.
ಹ್ಞೂ ಆಯ್ತು ಆಯ್ತು.
ಹಾಂ
ಹಾಂ, ನಾಳೆಗೆ ಪಡ್ಡು ಮಾಡಮ್ಮಿ, ಅದಕ್ಕೆ ಏನೇನು ನೆನೆ ಹಾಕಬೇಕು ಅದು ಹೇಳ್ತೀನಿ.
ಹಾಂ ಹಾಂ ರೀ ಅತ್ತಿ.
ಹಾಂ, ಈಗ ಅಕ್ಕಿ ಎಷ್ಟು ತೊಳೆದು ಹೇಳ್ತೀನಿ. ಹಾಂ, ಈ ಬಟ್ಲಿಲೆ ನಾಲ್ಕು ಬಟ್ಟಲು ಅಕ್ಕಿ ತೊಳೆದು, ಮೂರು, ಇದು ನಾಲ್ಕು. ಇದು ಸ್ವಚ್ಛ ತೊಳೆಯೋದು ಎರಡು ಮೂರು ಸಲ ತೊಳೆದು ನೀರು ಹಾಕಿಡೋದು. ಈಗ ಇದಕ್ಕೆ ಉದ್ದಿನ ಬೇಳೆ ಎಷ್ಟು ತೊಳೆದು, ಒಂದು ಬಟ್ಟಲು ಉದ್ದಿನ ಬೇಳೆ, ಒಂದು ಬಟ್ಟಲು ಕಡಲೆಬೇಳೆ, ಒಂದೊಂದು ಸ್ವಲ್ಪ ಕಮ್ಮ ಕಡಲೆಬೇಳೆ, ಮತ್ತು ಒಂದೆರಡು ಚಮಚ ಮೆಂತ್ಯ. ಈಗ ಇದಕ್ಕೆ ಅವಲಕ್ಕಿ ಹಾಕೋದಿರ್ತದೆ. ಒಂದು ಬಟ್ಲ ಅವಲಕ್ಕಿ ತೊಳೆದು, ಆದ್ರೆ ಈಗ ನೆನಾಕೋದಿಲ್ಲ. ಇದು ರುಬ್ಬಕ್ಕಿಂತ ಮುಂಚೆ ಒಂದು ತಾಸು ಮೊದಲು ನೆನಾಕೋದಿಲ್ಲ. ಮತ್ತು ಯಾವನೂ ಅವಲಕ್ಕಿ ತೋರಿ, ದಪ್ಪನ್ ತೋರಿ ಅಥವಾ ಹಿಂಗೆ ಮಾಮೂಲಿ ನಾವು ಅವಲಕ್ಕಿ ಮಾಡ್ತೀವಿ ಅಂಥದ್ದು ತೋರಿ, ಆದ್ರೆ ತೆಳ್ಳನ್ ತೊಗೋಬೇಡ್ರಿ. ನಾವು ಚೂಡ ಮಾಡ್ತೀವಲ್ಲ ಅಂಥವು ತೊಗೋಬೇಡ್ರಿ. ಹಾಂ, ಸ್ವಚ್ಛ ತೊಳೆದು ಒಂದು ಇಂಚ್ ಆಗಷ್ಟು ನೀರು ಹಾಕಿ ಒಂದು ಮೂರ್ನಾಲ್ಕು ತಾಸು ನೆನೆ ಇಡೋದು. ಈಗ ಅಕ್ಕಿ ನೆಂದಾವು, ಇದರ ನೀರನ್ನು ನಾನು ತೆಗೆದು ಬಿಟ್ಟೀನಿ.
ಹಾಂ
ಮತ್ತು ಕಡಲೆಬೇಳೆ ಉದ್ದಿನಬೇಳೆ ಇವನು ನೆಂದಾವು, ಇದರಂದು ನೀರು ತೆಗ್ದೀನಿ.
ಹಾಂ ಹಾಂ
ಮತ್ತು ಇದು ಅವಲಕ್ಕಿ ಇಪ್ಪತ್ತು ನಿಮಿಷ ಅಟ್ಟೆ ನೆನಕಿನ್ನ. ಹಾಂ, ಇದಕ್ಕೇನು ಜಾಸ್ತಿ ಬೇಕಾಗಲ್ಲ, ತೊಳೆದು ಸ್ವಚ್ಛ ತೊಳೆದು ನೆನೆಕಿಡೋದು.
ಹಾಂ ಹಾಂ ರೀ.
ಹಾಂ, ಒಂದು ಬಟ್ಟಲು ಅವಲಕ್ಕಿಲಿ ಇಷ್ಟ ಆಗ್ಯದ.
ಹಾಂ,
ಈಗ ಮೊದಲು ಏನು ರುಬ್ಬೋದಂದ್ರೆ ಕಡಲೆಬೇಳೆ ಉದ್ದಿನಬೇಳೆ.
ಬಾಯಿ ರುಬ್ಬೋದು. ಆಯ್ತು.
ಹಾಂ,
ಹಾಂ
ಸಣ್ಣ ರುಬ್ಬೋದು.
ಹಾಂ ರೀ.
ಹಾಂ ಹಾಂ, ಈಗೇನು ಮಾಡಿ ಪೂಜೆ, ಒಂದು ಈಸ್ ಬಿಸಿನೀರು ಹಾಕು.
ಬಿಸಿನೀರು ಹಾಕ್ಬೇಕು ರೀ?
ಹಾಂ, ಅಂದ್ರೆ ಚಂದ ಉಬ್ಬಿ ಬರ್ತದೆ ಹಿಟ್ಟು.
ಹಾಂ ರೀ.
ಹಾಂ, ಥಂಡಿ ಇದು ಅದಲ್ಲ ಮಳೆಗಾಲ, ಭಾಳ ತಣ್ಣಗಿರ್ತದೆ, ಲಘು ಉಬ್ಬಲ್ಲ.
ಹಾಂ, ಸ್ವಲ್ಪ ಬಿಸಿನೀರು ಹಾಕಿ.
ಅದಕ್ಕೊಂದು ತೋಳು ಬಿಸಿನೀರು ಹಾಕಬೇಕು.
ಬಿಸಿನೀರು ಬೇಕು. ಹಾಂ,
ಹ್ಞೂ, ಹಾಕು ಹಾಕು ಒಂದು ಬಟ್ಟಲಟ್ಟು. ಹ್ಞೂ ಹ್ಞೂ ಹಾಂ ಹಾಂ ಹಾಂ, ಸ್ವಲ್ಪ ರೂಪಾಯಿ ನೀರು ಬೇಕೇ.
ರುಬ್ಬೇಕಾದ್ರೆ ಸ್ವಲ್ಪ ಬಿಸಿನೀರು ಹಾಕಿದ್ರೆ ಉಬ್ತದೆ ಹಿಟ್ಟು. ಹಾಂ,
ಹಾಂ, ಇಲ್ಲಾಂದ್ರೆ ಸಿರಗಲ್ಲ.
ಹಾಕಿ
ಹ್ಞೂ
ಸಣ್ಣ ರುಬ್ಬೇಕಲ್ರಿ ಅತ್ತಿ?
ಹಾಂ, ಸಣ್ಣ ರುಬ್ಬಬೇಕು.
ಹಾಂ,
ಈಗ ಇದು ಅವಲಕ್ಕಿ ರುಬ್ ಹಾಂ ರುಬ್ಕೋಬೇಕು.
ಅವಲಕ್ಕಿ ರುಬ್ಕೋಬೇಕು.
ಈಗ ಸ್ಪೂನ್ ತಗೋ. ಹ್ಞೂ
ಅತ್ತಿ, ಈಗ ಮೊದಲು ಉದ್ದಿ ಉದ್ದಿನಬೇಳೆ ಕಡಲೆಬೇಳೆ ಮಿಕ್ಸ್ ಮಾಡ್ಕೊಂಡೆವು, ಅದು ಇದು ಕೂಡ್ಸಿ ರುಬ್ಬಬಹುದಲ್ರಿ?
ಹಾಂ ಹಾಂ, ಈ ಪಡ್ಡದು ಮಾಡ್ಲಿಕ್ಕೆ ಮೂರು ಕೂಡ್ಸಿನೂ ರುಬ್ಬಬಹುದು.
ಅಲ್ಲ, ಈಗ ಅವಲಕ್ಕಿ ಮೊದಲು ಬ್ಯಾಳಿ ರುಬ್ಕೊಂಡಲ್ಲ, ಮಿಕ್ಸ್ ಮಾಡ್ಕೊಳ್ಬೋದಲ್ಲ ಒಮ್ಮೆ ಎಲ್ಲ?
ಹಾಂ, ಹೌದು ಹೌದು ಹೌದು. ಹಾಂ, ಮಿಕ್ಸ್ ಮಾಡ್ಕೊಂಡು ರುಬ್ಬಬೋದು. ನೆನಕೇಳಿಗೂ ನೀವು ಅಕ್ಕಿ ಕಡಲೆಬೇಳೆ ಉದ್ದಿನಬೇಳೆ ಭೀ ನೆನಾಕ್ಬೋದು.
ಹಾಂ,
ಇಡ್ಲಿಗೆ ಇಲ್ಲ, ಇಡ್ಲಿಗೆ ಬೇರೆ ಬೇರೆ ರುಬ್ಬಬೇಕು. ಹ್ಞೂ,
ನೀರು ಹಾಕೋದಿಲ್ರಿ ಇದಕ್ಕೆ?
ಈಗ ಅನ್ಕ ಮೊದಲು ರುಬ್ಬು, ಆಮೇಲೆ ಚಟ್ನಿ.
ಹಾಂ, ಆಯ್ತು ನೋಡ್ರಿ ಅತ್ತಿ.
ಹಾಂ
ಇದು ಅವಲಕ್ಕಿ ರುಬ್ಕೊಂಡ ಇದನ್ನು.
ಹಾಂ ಇದು ಅವಲಕ್ಕಿ ರುಬ್ಬಿದ್ದು ಒಂದೇ ಒಂದೇ ಬಟ್ಲು ತೊಗೊಂಡಿದ್ದ ಅದು ನೀರು ಹಾಕಿ ನೆನಕಿಡೋಣ, ಎರಡು ಬಟ್ಲು ಅದಂಗೆ ಆಗ್ತದೆ, ಅದಕ್ಕೆ ಜಾಸ್ತಿ ಆಗ್ತದೆ.
ಹಾಂ
ಈಗ ಅಕ್ಕಿ ರುಬ್ಕೊ ಪೂಜಾ.
ಹಾಂ ರೀ.
ಹ್ಞೂ ಅರ್ಧ ಹಾಕಕ್ಕಿ.
ಹಾಂ, ಸ್ವಲ್ಪ ಸ್ವಲ್ಪ ಹಾಕೋಬೇಕಲ್ಲ.
ಹ್ಞೂ ಹಾಂ, ಸ್ವಲ್ಪ ಹಾಕಬೇಕು. ನೀರು ಇರಲಿಲ್ಲ ಅಂದ್ರೆ ಗಟ್ಟಿ ಇದಾಗ್ತದೆ, ಅದಕ್ಕೆ ಸ್ವಲ್ಪ ನೀರು ಹಾಕೇಬೇಕು.
ಹ್ಞೂ
ಥೋಡಿ ಬಿಸಿನೀರು ಹಾಕು ಒಂದು ಅರ್ಧ ಬಟ್ಟಲು. ಹಾಂ, ಬಾಸ್.
ಸಾಕ್ರಿ. ಹಾಂ,
ಹ್ಞೂ
ಇದನ್ನು ಸಣ್ಣ ರುಬ್ಕೋಬೇಕು.
ಹಾಂ, ಇದು ಅಂದರೆ ಇದು ಭಾಳ ಸಣ್ಣ ನೈಸ್ ಇರಲ್ಲ, ಸ್ವಲ್ಪ ರವೆ ರವೆ ಇರ್ತವೆ.
ಹಾಂ, ಆಯ್ತು.
ಹ್ಞೂ
ಇದು ಅಕ್ಕಿ ರುಬ್ಕೊಂಡ್ರೆ.
ಹಾಂ, ಈಗ ಅಕ್ಕಿ ರುಬ್ಕೊಂಡು ಯಾವಾಗಲೂ ಅಕ್ಕಿ ರುಬ್ಬ ಈಗ ನೀರು ಜಾನ್ ಜಾನ್ ತೊಗೋಬೇಕು ಅಕ್ಕಿ.
ಹಾಂ ರೀ.
ಹಾಂ,
ಅಂದ್ರೆ ನೀರು ಜಾಸ್ತಿ ಹಾಕಬಾರ್ದು, ಜಾಸ್ತಿ ತಿಳಿ ಮಾಡ್ಕೋಬಾರ್ದು.
ನೀ ಇಲ್ಲ, ನೀರು ನೀ ಜಾಸ್ತಿ ಹಾಕಿದೆಯಲ್ಲ ಅದು ಸಣ್ಣ ಆಗಲ್ಲ, ಬರೀ ನೀರಾಗ ತಿರ್ಗ್ದಂಗೆ ಆಗ್ತದೆ, ತಿಳಿ ಆಗ್ತದೆ.
ಹಾಂ ಹಾಂ ಹಾಂ
ಹಾಂ, ಅದಕ್ಕೆ ನೀರು ಇರಬಾರ್ದು, ಬೇಕಾದ್ರೆ ಹಾಕೋದು.
ಹಾಂ
ಅಕ್ಕಿ, ಉದ್ದಿನಬೇಳೆ, ಅವಲಕ್ಕಿ ಎಲ್ಲ ರುಬ್ಬಿ ಆಗ್ಯದ. ಈಗ ಈಗೇನು ಮಾಡೋದು ನಾವು, ಚಂದ ಕಲ್ಸೋದು ಎಲ್ಲ.
ಹಾಂ ರೀ. ಹಾಂ, ಅಂದ್ರೆ ಈಗ ಬ್ಯಾಳಿ ಅವಲಕ್ಕಿ ಅಕ್ಕಿ ರುಬ್ಕೊಂಡಿದ್ದೆಲ್ಲ ಒಂದು ಜೀವ ಮಾಡ್ಕೋಬೇಕು.
ಹಾಂ, ಎಲ್ಲ ಹಾಂ ಎಲ್ಲ ಹಾಂ ಎಲ್ಲ ಹಾಂ ಮಿಕ್ಸ್ ಆಗಬೇಕಿದು. ಹ್ಞೂ ಈಗೇನು ಮಾಡೋದು ಹಾಂ ನೋಡು, ಇದು ಹಿಂಗಾಗಬೇಕು ನೋಡು, ಇದಕ್ಕೆ ತಿಳಿಯಬಾರ್ದು ಏನು.
ಹಾಂ, ಇದು ಹಿಂಗೆ ಆಗ್ಬೇಕು.
ಹಾಂ, ಈಗ ಇದು ಒಂದು ಆಯಿತು. ಈಗ ಇದೇನು ಮಾಡೋದು, ಬೇರೆ ಬೊಗಣ್ಯಾಗ ಹಾಕೋದು, ಡಬ್ಬ್ಯಾಗರೆ ಬೊಗಣ್ಯಾಗರೆ, ಯಾಕಂದ್ರೆ ಉಬ್ಬುತ್ತದ.
ಹಾಂ
ಇದು ಹಿಂಗೆ ಇಟ್ಟೆ ಅಂದ್ರೆ ಉಬ್ಬಿ ಚಲ್ತದ ನೋಡಿ.
ಹಾಂ
ಈಗ ಇಷ್ಟಾಗ್ಯದ.
ಹಾಂ ರೀ.
ಈಗ ಇದು ರುಬ್ಬಿವಿ. ಈಗ ನಾಳಿನ ತನ ಇದು ಹಂಗೆ ಇಡೋದು, ನೈಟ್ ಒಂದು ಒಂದು ರಾತ್ರಿ ಇಡೋದು, ಮುಂಜಾನೆ ನೋಡೋದು ಎಷ್ಟು ಉಬ್ಬ್ಯದ ಇದು.
ಹಾಂ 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 ರೀ.
ಹಾಂ, ಅಂದ್ರೆ ಮುಂಜಾನೆ ಉಬ್ಬುತ್ತದ, ತಿಳಿತೇನಿಲ್ಲ.
ಹಾಂ ರೀ ಅತ್ತಿ, ತಿಳಿತು. ಅಂದ್ರೆ ಇದು ಹಿಂಗೆ ಹಾಕಿ ಮುಚ್ಚಿಡ್ಬೇಕು ಈಗ.
ಮುಚ್ಚಿಡಬೇಕು, ಬೆಚ್ಚಗೆ ಜಾಗಿನಾಗ ಮುಚ್ಚಿಡಬೇಕು.
ಆಯ್ತು.
ಇದು ಮುಂಜಾನೆ ತನಕ ಉಬ್ತದೆ.
ಹಾಂ, ಹಾಕಿಲ್ಲ.
ನಾವು ಇದಕ್ಕೆ ಸೋಡಾ ಹಾಕಿಲ್ಲ ಹಾಕಿಲ್ಲ ಇದು ಮುಂಜಾನೆ ಹೆಂಗೆ ಉಬ್ಬ್ಯದ ನಾ ತೋರಿಸ್ತೀನಿ ಮತ್ತೆ.
ಹಾಂ, ಆಯ್ತು ರೀ.
ಹಾಂ, ಅಂದ್ರೆ ಒಂದು ಏಳೆಂಟು ತಾಸು ಮ್ಯಾಗ ಬೇಕು ನೀವು ಇದು ಉಬ್ಲಿಕ್ಕೆ.
ನೆನಿಬೇಕು ಎಂಟು ತಾಸು.
ನೆನೆ ಹಾಂ ಹಂಗೆ ಮುಚ್ಚೋದು, ಟಾವೆಲ್ ಮುಚ್ಚೋದು, ಟಾವೆಲೇ ಮುಚ್ಬೇಕು ಹಂಗೇನಿಲ್ಲ, ಒಗ್ದಿದ್ದು ಬೆಡ್ಶೀಟ್ ಅದು ಇರ್ತದಲ್ಲ, ಬೆಚ್ಚ ಮುಚ್ಚೋದು ಒಂದು ನಾಲ್ಕು ಪದ್ರ ಮಾಡಿ.
ಟಾವೆಲ್ ಮುಚ್ಚೋದ್ರಿ. ಹಾಂ ಹಾಂ
ಹಾಂ, ಬ್ಯಾಸ್ಗ್ಯಾಗ ಹಿಂಗೇನು ಮುಚ್ಚೋದು ಅವಶ್ಯಕತೆ ಇಲ್ಲ, ಯಾಕಂದ್ರೆ ಅವಾಗ ಬಿಸಿಲು ಜಾಸ್ತಿ ಇರ್ತದೆ, ಉಬ್ಬುತ್ತದ.
ಹಾಂ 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 ಹಾಂ
ಈ ದಿನದಾಗ ಸ್ವಲ್ಪ ಹಿಟ್ಟು ಉಬ್ಬಲ್ಲಂದು ಹಿಂಗೆ ಮುಚ್ಚಿ ಎಲ್ಲಿ ಬಿಸಿ ಜಾಗದ ಅಲ್ಲಿ ಇಡಬೇಕು, ಕಟ್ಟಿ ತೆಳಗ, ಕಿಚನ್ನು ಕಟ್ಟಿ ತೆಳಗ, ಇಲ್ಲ ದೇವ್ರ ಮನ್ಯಾಗ ಬಾಗಿಲು ಮುಚ್ಚಿ.
ಹಾಂ ಹಾಂ ಒಟ್ಟು ಬೆಚ್ಚಗೆಲ್ಲದ ಅಲ್ಲಿ ಇಡಬೇಕು, ಅಂದ್ರೆ ಹಿಟ್ಟು ಉಬ್ತದ.
ಹಾಂ, ಬೆಚ್ಚಗೆ ಎಲ್ಲದ ಅಲ್ಲಿ ಇಡಬೇಕು. ಇದಕ್ಕೆ ಹಿಂಗೆ ತಣ್ಣಗೆ ಹತ್ತಬಾರ್ದು ಸುತ್ತ.
ಹಾಂ ರೀ, ಅಂದ್ರೆ ಹಿಂಗೆ ಇಡ್ಬೇಕಿದು, ಹಿಂಗೆ ಮುಚ್ಚಿ ಹಿಂಗೆ ಇಡ್ಬೇಕು.
ಹಾಂ ಹಾಂ ಉಬ್ಲಿಕ್ಕೆ ಚಾನ್ಸ್ ಸಿಗಲ್ಲ. ಹಾಂ, ಹಿಂಗೆ ಇಡಬೇಕು. ಹ್ಞೂ ಅಟ್ಟು ಹಿಟ್ಟು ಉಬ್ಬುತ್ತದ.
ಎಷ್ಟು ಬೆಚ್ಚಗಿರ್ತಾಟ ಹಿಟ್ಟು ಚಲೋ ಉಬ್ತದ.
ಹ್ಞೂ ಈಗ ನಾವು ಇಡೋಣ ಪೂಜೆ ಇದೆ.
ಆಯ್ತು. ಇದು ಎಷ್ಟು ತಾಸು ನೆನೆಬೇಕ್ರಿ ಈಗ?
ಈಗ ಈಗ ನಾವು ಈಗ ಈಗ ಹೊತ್ತು ಮನೆಗೆ ರುಬ್ಬಿ ಆರು ಗಂಟೆಗೆ ರುಬ್ಬಿ ಒತ್ತೀವಿ, ನಾಳಿನವರೆಗೆ ಇಡಬೇಕಿದು.
ಹಾಂ, ನಾಳೆ ಮುಂಜಾನೆ ತನಕ ಇಡಬೇಕು.
ಹಾಂ, ನಾಳೆ ಮುಂಜಾನೆ ತನಕ ಇಡಬೇಕಿದು.
ಆಯ್ತು ಆಯ್ತು.
ಅಂದ್ರೆ ನೆನೆ ಅಂದ್ರೆ ಉಬ್ಬುತ್ತದ.
ಹಾಂ ರೀ ಅತ್ತಿ.
ಹ್ಞೂ ಒಂದು ಎಳಕ್ಕೆ ನಮಗೆ ಸಂಜೆಗೆ ಮಾಡೋದಿತ್ತು ಅಂದ್ರೆ ಮುಂಜಾನೆ ರುಬ್ಬೋದು, ಜಲ್ದಿ ಎದ್ದ ತಕ್ಷಣ ರುಬ್ಬೋದು, ಮತ್ತು ಸಂಜೆ ತನಕ ರುಬ್ತದ.
ಹಾಂ ಹಾಂ
ಅವಾಗ ಹೆಂಗತ್ತದ, ಮುಂಜಾನೆ ನಾವು ಎದ್ದ ತಕ್ಷಣ ರುಬ್ದಿವಲ್ಲ, ಸಂಜೆ ತನಕ ಇಡೋದು. ಸ್ವಲ್ಪ ಬಿಸಿಲದು ಬರ್ತದೆ ತಮ್ಮಲ್ಲಿ ಮನೆ ಮುಂದೆ ಗ್ಯಾಲ್ರಿಯಾಗ, ಅಲ್ಲಿ ಬಿಸಿಲಾಗ ಇಡೋದು ಚಂದ ಉಬ್ಬುತ್ತದ. ಹ್ಞೂ
ಹಾಂ ಅತ್ತಿರಿ, ನೀ ಸಂಜೆ ಹಿಟ್ಟು ರುಬ್ಬಿದೆಯಲ್ಲ, ಅದು ಉಬ್ಬೇದೆ ನೋಡಮ್ರಿ.
ಹ್ಞೂ ಹಾಂ
ಉಬ್ಬೇದ ನೋಡ್ರಿ.
ಹ್ಞೂ ನೋಡಿ ಎಷ್ಟು ಉಬ್ಬ್ಯದ. ಹಿಂಗೆ ಮಾಡಿ ತೋರಿಸಿದ್ರೆ ಗೊತ್ತಾಗ್ತದ ನೋಡ್ರಿ. ಹಾಂ ಹಾಂ ಹ್ಞೂ ಸ್ವಲ್ಪ ಬಿಸಿನೀರು ಹಾಕಿವಲ್ಲ, ಚಂದ ಉಬ್ಬ್ಯದ.
ಹಾಂ
ಸ್ವಲ್ಪ ತಿರ್ಗಿಸಿ ಈಗ.
ಹಾಂ
ಹ್ಞೂ ನೋಡಿ ಎಷ್ಟು ಉಬ್ಬ್ಯದ. ಹ್ಞೂ ಸಾಕು ಸಾಕು, ಭಾಳ ತಿರ್ಗಿಸ್ಬಾರ್ದು. ಹ್ಞೂ ಈಗ ಬ್ಯಾರೆ ಬೊಗನ್ಯಾಗ ತಗೋ.
ಹಾಂ ಹಾಂ ಹಾಕ್ಲಿ ಅತ್ತಿ.
ಹ್ಞೂ ಥೋಡೆ ಹಾಕು ಬೊಗನ್ಯಾಗ. ಹ್ಞೂ
ಅಂದ್ರೆ ಎಷ್ಟು ಬೇಕು ಅಷ್ಟು ತಗೋಬೇಕು ಅಥವಾ ಉಪ್ಪು ಕಲಿಸ್ಬೇಕು?
ಹಾಂ, ಎಷ್ಟು ಬೇಕು ಅಷ್ಟೇ ತೊಗೊಳೋದು.
ಹಾಂ,
ಇದ್ರಾಗ ಉಪ್ಪು ಎಲ್ಲ ಉಳ್ಳಾಗಡ್ಡಿ ಅದು ಹಾಕೋದಿರ್ತದಲ್ಲ, ಹಾಂ ಇಡು ಸಾಕಾಗ್ತದೆ.
ನಮ್ಗೆ ಇಷ್ಟು ಸಾಕಾಗ್ತದೆ ಅನ್ಸುತ್ತೆ. ಹಾಂ, ಇದು ಹಿಂಗೆ ಮುಚ್ಚಿಲ್ರಿ.
ಹಾಂ, ಹಾಗೆ ಮುಚ್ಚಿಡು. ಇದಕ್ಕೆ ಉಳ್ಳಾಗಡ್ಡಿ ಹಾಕಮ್ಮ ಈಗ. ಹಾಂ, ಸಣ್ಣ ಹೋಳ್ಬೇಕು ಉಳ್ಳಾಗಡ್ಡಿ.
ಹಾಂ,
ಹಾಂ, ಉಳ್ಳಾಗಡ್ಡಿ ಹಾಕಬೇಕು.
ಸಣ್ಣ ಹೋಳಿ ಉಳ್ಳಾಗಡ್ಡೆ ಹಾಕಬೇಕು.
ಹಾಂ, ಮತ್ತು ಹಸಿಮೆಣ್ಸಿನ್ಕಾಯಿ.
ಇದನ್ನು ಸಣ್ಣ ಹೊಳ್ಕೋಬೇಕು.
ಹಾಂ, ಇದನ್ನು ಭಾಳ ಸಣ್ಣ ಹೋಳ್ಬೇಕು.
ಹಾಂ ಹಾಂ
ಹಾಂ, ಹಸಿಮೆಣ್ಸಿನ್ಕಾಯಿ ಹಾಕಬೇಕು. ಮತ್ತು ಸ್ವಲ್ಪ ಸ್ವಲ್ಪ ಕರಿಬೇವು.
ಕರಿಬೇವು.
ಹಾಂ, ಮತ್ತು ಕೊತ್ತಂಬರಿ.
ಹಾಂ ಹಾಂ
ಹ್ಞೂ ಸ್ವಲ್ಪ ಕ್ಯಾರೆಟ್ ಇತ್ತಂದ್ರೆ ಕ್ಯಾರೆಟ್ನು ಹಾಕ್ಬೋದು ಇದಕ್ಕೆ.
ಆಯ್ತು ರೀ ಅತ್ತಿ.
ಹ್ಞೂ ಮತ್ತು ಇದು ಎಲ್ಲ ಕಲ್ಸೋದು ಹಿಂಗೆ
ಮತ್ತು ಉಪ್ಪು ಹಾಕ್ಬೇಕಲ್ರಿ ಈಗ?
ಹಾಕಮಲ್ಲ ಈಗ. ಹಾಂ, ಈಗ ಉಪ್ಪು ಹಾಕೋದು ರುಚಿಗೆ ತಕ್ಕಷ್ಟು ಉಪ್ಪು.
ಹಾಂ
ಹಾಂ ಹ್ಞೂ ನೋಡಿ ಹಾಕೋದ, ಮತ್ತು ನಿಮಗೆ ಬೇಕಾದ್ರೆ.
ಹಾಂ
ಹ್ಞೂ ಉಪ್ಪು. ಹ್ಞೂ ಮತ್ತು ಸ್ವಲ್ಪ ಅರಿಶಿನ. ಹ್ಞೂ ಸ್ವಲ್ಪ, ಹಾಂ ಸ್ವಲ್ಪ ಅರಿಶಿನ ಹಾಕೋದು.
ಅರ್ಶಿಣ ಹಾಕ್ಬೇಕು ರೀ?
ಯಾಕೆ ಹಾಕೋದಂದ್ರೆ ಪಡ್ಡಿನ ಕಲರ್ ಚಂದ ಬರ್ತಾವೆ.
ಹಾಂ, ಅದೇ ಸ್ವಲ್ಪ ಅರ್ಶಿಣ ಹಾಕಬೇಕು.
ಹಾಂ, ಸ್ವಲ್ಪ ಹಾಂ ಅರಿಶಿನ ಹಾಕೋದು.
ಹಾಂ
ಹ್ಞೂ ಸ್ವಲ್ಪ ಸ್ವಲ್ಪ ಚಿಟ್ಕಿ ಹಿಂಗೆ ಹಾಕೋದು.
ಹಾಂ ಸ್ವಲ್ಪ ಹಿಂಗೆ ಹಾಕೋದು.
ಹಾಂ, ಹಿಂಗೆ ಹಾಕೋದು. ಹ್ಞೂ
ಸೋಡಾ ಹಾಕೋದಿಲ್ಲ ರೀ ಅಜ್ಜಿ
ಇದಕ್ಕೆ ಸೋಡಾ ಹಾಕೋದು ಇಲ್ಲ.
ಹಾಂ
ಇದಕ್ಕೆ ಬರೇ ಕೊತ್ತಂಬರಿ, ಉಳ್ಳಾಗಡ್ಡಿ, ಹಸಿಮೆಣ್ಸಿನ್ಕಾಯಿ ಇತ್ತಂದ್ರೆ ಕ್ಯಾರೆಟ್ ಸ್ವಲ್ಪ ಸ್ವಲ್ಪ ಹಾಕೋದು.
ಹಾಂ ಇತ್ತಂದ್ರೆ ಕ್ಯಾರೆಟ್, ಕ್ಯಾರೆಟ್ ಇತ್ತಂದ್ರೆ ಗೀಚ್ ಹಾಕೋದು.
ಗೀಚ್ ಹಾಕೋದು, ಗೀಚು.
ಹಾಂ,
ಭಾಳ ಭೀ ಉಳ್ಳಾಗಡ್ಡಿ ಭಾಳ ಭೀ ಮೆಣ್ಸಿನ್ಕಾಯಿ ಹಾಕಬಾರ್ದು. ಮತ್ತು ಯಾರಿಗೆ ಉಳ್ಳಾಗಡ್ಡಿ ಮೆಣ್ಸಿನ್ಕಾಯಿ ಇಷ್ಟ ಇಲ್ಲ ಅಂದ್ರೆ ನೀವು ಪ್ಲೇನ್ ಮಾಡ್ಬೋದು.
ಪ್ಲೇನು ಮಾಡ್ಬೋದು.
ಹಾಂ, ಪ್ಲೇನು ಮಾಡ್ಬೋದು. ಇದು ಆಯಿತು ಪಡ್ಡು ಮಾಡೋದು ರೆಡಿ.
ಆಯ್ತು. ಹಾಂ
ಈಗ ನಾವು ಚಟ್ನಿ ಮಾಡೋದು ತೋರ್ಸ.
ಆಯ್ತು ರೀ.
ಚಟ್ನಿಗೆ ಏನೇನು ಬೇಕು ಅದು ಹೇಳ್ತೀನಿ.
ಹಾಂ
ಶೇಂಗಾದ ಬೀಜ, ಎಳ್ಳ, ಪುಟಾಣಿ, ಹಸಿ ಶುಂಠಿ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಮತ್ತು ಕರಿಬೇವು ಮತ್ತು ಜೀರಿಗೆ, ರುಚಿಗೆ ಸ್ವಲ್ಪ ಸಕ್ಕರೆ ಮತ್ತು ಕೊತ್ತಂಬರಿ. ಇವೆಲ್ಲ ಏನವಲ್ಲ ಹುರ್ಕೋಬೇಕು ಪೂಜೆ.
ಹಾಂ ಆಯ್ತು ರೀ ಅತ್ತಿ.
ಹಾಂ, ಈಗ ಹೆಂಗೆ ಹುರ್ಕೊಳ್ಳೋದು ನಾ ಹೇಳ್ತೀನಿ. ಹ್ಞೂ ಹಾಂ ಹುರಿ.
ಹಾಂ, ನಾ ಹುರಿತೀನಿ ರೀ. ಹಾಂ
ಹ್ಞೂ ಏನು ಮೆಣಸಿನ್ಕಾಯಿ ಜರ ಮೆಣಸಿನ್ಕಾಯಿ ಹುರಿ.
ಹಾಂ ಹಾಂ
ಹ್ಞೂ ಹ್ಞೂ ಇಲ್ಲ, ಅಂದ್ಬೇಡ ಅಂದ್ಬೇಡ. ಹ್ಞೂ ಇದ್ರ ಜೋಡಿನೇ ಶೇಂಗಾದ ಬೀಜ ಹಾಕೋದು.
ಹಾಂ ರೀ.
ಹ್ಞೂ ಚಂದ ಹುರಿಬೇಕು ಶೇಂಗಾದ ಬೀಜ. ಶೇಂಗಾ ಹುರ್ಲಿಕತ್ತಿದ್ದಲ್ಲ, ಆಲ್ಮೋಸ್ಟ್ ಎಣ್ಣೆಯಾಗ ಶೇಂಗಾ ಹುರಿದಿರ್ತಾವೆ.
ಹಾಂ ರೀ.
ಹಾಂ, ಈಗ ಎಳ್ಳು ಹಾಕೋಣ ಪೂಜೆ.
ಹಾಂ,
ಹಾಂ, ಎಳ್ಳು. ಹ್ಞೂ ಇದ್ರ ಜೋಡಿನೇ ಎಳ್ಳು ಹಾಕೋದು. ಎಳ್ಳು ಪಟ್ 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 ಹುರಿತಾವೆ. ಹ್ಞೂ
ಎಲ್ಲ ಹಾರ್ತಲ್ರಿ ಹೇಳಿ.
ಹೌದು. ಹ್ಞೂ ಒಂದು ಎರಡು ಎಲೆ ಕರಿಬೇವು ಹಾಕೋದು.
ಕರಿಬೇವು.
ಹ್ಞೂ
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 ಈಗ ಪುಟಾಣಿ ರೀ.
ಹಾಂ, ಈಗ ಎಳ್ಳು ಹುರಿದಂಗೆ ಅವು. ಹಾಂ, ಈಗ ನಾವು ಪುಟಾಣಿ ಹಾಕೋಣ.
ಹಾಂ ಹಾಂ
ಪುಟಾಣಿ ಏನು ಜಾಸ್ತಿ ಹುರ್ಕೋದು ಬೇಕಾಗಲ್ಲ, ಸುಮ್ಮ ಬೆಚ್ಚಗೆ ಮಾಡ್ಕೊಳ್ಳೋದು ಅಷ್ಟೇ.
ಹಾಂ ರೀ.
ಹ್ಞೂ ಪುಟಾಣಿ.
ಹಾಂ ಹಾಂ,
ಹ್ಞೂ ಗ್ಯಾಸ್ ಬಂದ್ ಮಾಡಿ.
ಬಂದ್ ಮಾಡಿರಿ, ಸಾಕು ಇಷ್ಟೇ.
ಹಾಂ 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 ಈಗ ಹಸಿ ಶುಂಠಿ ಹಾಕದ, ಬೆಳ್ಳುಳ್ಳಿ ಹಾಕದ.
ಹಾಂ ಹಾಂ ಹಾಂ,
ಹ್ಞೂ
ಇದು ಜಾಸ್ತಿ ಹುರ್ಕೊಳ್ಳೋದಿಲ್ಲ, ಸುಮ್ಮ ಬೆಚ್ಚಗಾಗಬೇಕಷ್ಟೇ.
ಇಲ್ಲ, ಹಾಂ, ಇದು ಜೀರಿಗೆ.
ಹ್ಞೂ ಹ್ಞೂ
ಹ್ಞೂ ಹ್ಞೂ
ಇದೀಗ ಆರಬೇಕು.
ಈಗ ಹಾಂ, ಈಗ ಸ್ವಲ್ಪ ತಣ್ಣಗಾಗಣ ಮಿಕ್ಸಿ ಮಾಡೋದು.
ಹಾಂ
ಹ್ಞೂ ಇದ್ರಾಗ ಹುರಿದಿಟ್ಟಿವೆಲ್ಲ ಹಾಕ್ಕೊಂಡಿವಿ ಪೂಜಾ.
ಹಾಂ ರೀ.
ಹಾಂ, ಈಗ ಇದು ಉಪ್ಪು ಹಾಕೋದು.
ಈಗೇನು ಹಾಕೋದ್ರಿ? ಉಪ್ಪು
ಹಾಂ ಹಾಂ ರುಚಿ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಸ್ವಲ್ಪ ಅಂದ್ರೆ ಒಂದೆರಡು ಚಮಚ ಅನ್ನಟ್ಟು ಸಕ್ಕರೆ ಬೇಕೇ ಬೇಕು.
ಮತ್ತು ಸ್ವಲ್ಪ ಸಕ್ಕರೆ. ಹಾಂ,
ಈಗ ಒಂದು ಸ್ವಲ್ಪ ಕೊತ್ತಂಬರಿ.
ಕೊತ್ತಂಬರಿ. ಹಾಂ
ಈಗ ಮಿಕ್ಸಿ ಮಾಡಿ.
ಹಾಂ
ಹ್ಞೂ ಹಾಂ, ಈಗ ನೀರು.
ಹಾಂ, ಈಗ ಸ್ವಲ್ಪ ಸಣ್ಣ ಮಾಡಿ ಈ ನೀರು ಹಾಕೋದು.
ಹಾಂ, ಈಗ ನೀರು ನೋಡಿ ನೋಡಿ ಹಾಕು. ಹಾಕಿ ಇನ್ನೊಂದು ದಿವ್ಸ. ಹ್ಞೂ ಈಗ ಮಾಡು.
ಮೊದಲೇ ನೀರು ಹಾಕಿದ್ರೆ ಸಣ್ಣ ಆಗಲ್ಲ.
ಹಾಂ, ಚಂದ ಆಗಲ್ಲ. ಹಾಂ, ದಮ್ ದಮ್ ಆಗ್ತದೆ. ಹ್ಞೂ ನೋಡು. ಹಾಂ, ಹ್ಞೂ ಈಗ ಮಾಡಿ.
ನೋಡಮ್ ರೀತಿ ಆಗ್ಯದೇನು?
ಹ್ಞೂ ಚ
ಯಾ, ಸಣ್ಣ ಆಗ್ಯದ ನೋಡ್ರಿ.
ಹ್ಞೂ ಚೆನ್ನಾಗಿ.
ಹಾಂ, ಇಷ್ಟು ಸಣ್ಣ ಆಗಬೇಕಲ್ಲ ತೆಗಿದ್ರಾಗ.
ಈಗ ಹಾಂ ಹಾಂ ಈಗೆಲ್ಲ ಇದ್ರಾಗ ಹಾಕು. ಹಾಂ, ಚಮಚ ತಗೋ.
ಹಾಂ,
ಹ್ಞೂ ಹ್ಞೂ
ಇಷ್ಟೇ ಸಾಕೇನ್ರಿ ಅತ್ತಿ?
ಹಾಂ ಹಾಂ ಇನ್ನೊಂದು ಜರ ತಿಳಿ ಮಾಡಿದ್ರು ನಡೀತದೆ, ಯಾಕಂದ್ರೆ ಪಡ್ಡಿಗೆ ಸ್ವಲ್ಪ ತಿಳಿನೇ ಇರಬೇಕು.
ಹಾಂ ಹಾಂ, ಇಷ್ಟು ಸಾಕು ಅನಿಸ್ತದೆ ರೀ.
ಹ್ಞೂ ಹಾಂ, ಸಾಕು.
ಹಾಂ
ಈ ಚಟ್ನಿಗೆ ಈಗ ನಾವು ಪಾಣಿ ಕೊಡೋಣ.
ಹಾಂ
ಹಾಂ, ಸಾಸಿವೆ ಜೀರಿಗೆ ಹಾಕೋಣ. ಹ್ಞೂ ಹ್ಞೂ ಸ್ವಲ್ಪ ಉದ್ದಿನಬೇಳೆ ಮತ್ತು ಕಡಲೆಬೇಳೆ. ಹ್ಞೂ ಮತ್ತು ಈಗ ಕರಿಬೇವು, ಈಗ ಕೊತ್ತಂಬರಿ, ಒಂದು ಸ್ವಲ್ಪ ಹಿಂಗೆ, ಒಂದು ಸ್ವಲ್ಪ ಅರಿಶಿನ. ಹ್ಞೂ ಪೂಜಾ ಚಟ್ನಿ ರೆಡಿ ಆಯ್ತು.
ಹಾಂ ರೀ ಅತ್ತಿ.
ಒಗ್ಗರಣೆನೂ ಹಾಕೀನಿ.
ಹಾಂ
ಒಗ್ಗರಣೆಗೆ ಕೆಲವ್ರು ಮೆಣಸಿನ್ಕಾಯಿ ಹಾಕ್ತಾರೆ, ಕೆಂಪು ಮೆಣಸಿನ್ಕಾಯಿ. ಆದ್ರೆ ನಾನು ಹಾಕಲ್ಲ, ನಾ ಹಿಂಗೆ ಮಾಡೋದು.
ಹಾಂ ಹಾಂ ಚಟ್ನಿಗೆ ರೆಡಿ ಐತಿ. ಪಡ್ಡು ಹಾಕಂಬ್ರಿ ಈಗ.
ಹಾಂ, ನಡಿ ಪಡ್ಡು ಹಾಕಣ. ಈಗ ಇದಕ್ಕೆ ಆದದ.
ಹಾಂ ರೀ.
ಈಗ ಎಣ್ಣೆ ಹಾಕಮ್ಮ ಇದಕ್ಕೆ.
ಹಾಂ,
ಹಾಂ ಹ್ಞೂ ಇದೇನು ಮಾಡೋದು, ಸ್ವಲ್ಪ ಸುತ್ತೆಲ್ಲ ಹಿಂಗೆ ಹಚ್ಕೊಳ್ಳೋದು ಉಳ್ಳಾಗಡ್ಡಿ. ಹಾಂ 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 ಹಿಂಗೆ ಸ್ವಲ್ಪ ಉಳ್ಳಾಗಡ್ಡಿ ಕಟ್ ಮಾಡಿ ಹಾಂ ಹಿಂಗೆಲ್ಲ ಹಚ್ಕೋಬೇಕು.
ಸ್ವಲ್ಪ ಉಳ್ಳಾಗಡ್ಡಿ ಕಟ್ ಮಾಡ್ಕೊಂಡು ಅದನ್ನು ಹಚ್ಬೇಕು, ಚಲೋ ಆಯ್ತು.
ಹಾಂ, ಮೊದಲ ಇವೆಲ್ಲ ಕಾಚಿನಾಗ ಹಾಕೋದು, ಆಮ್ಯಾಗ ಲಾಸ್ಟ್ ಇದಕ್ಕೆ ಹಾಕೋದು.
ಆಯ್ತು ರೀ ಅತ್ತಿ.
ಹ್ಞೂ ಯಾಕಂದ್ರೆ ಇದು ಭಾಳ ಕಾದಿರ್ತದೆ.
ಸುತ್ತಿನ ಕಾಚಿನ ಮೊದಲು ಹಾಕ್ತೀನಿ.
ಹ್ಞೂ ಹ್ಞೂ ಹಾಂ ಹಾಂ ತುಂಬ ಹಾಕು.
ಇನ್ನೂ ತುಂಬ ಹಾಕ್ಬೇಕೇನು ಸಾಕ್ರಿ?
ಹ್ಞೂ ಹ್ಞೂ
ಇಷ್ಟಿಷ್ಟು ಇದು ಹಾಕ್ಬೇಕಾದಾಗ ಗ್ಯಾಸ್ ಸಣ್ಣ ಇಡಬೇಕು.
ಹ್ಞೂ ಇದು ಭಾಳ ಚಂದ ಕಾಯ್ಬೇಕು, ಅವಾಗೇ ಇದು ಹಾಕೋದು.
ಹಾಂ
ಆಮ್ಯಾಗ ಸ್ವಲ್ಪ ಮೀಡಿಯಮ್ ಮಾಡೋದು.
ಹಾಂ
ಈಗ ನಾವು ಮುಚ್ಚೋಣ.
ಈ ಮುಚ್ಚಿ ಗ್ಯಾಸ್ ಮೀಡಿಯಮ್ ಇಡಬೇಕು.
ಹಾಂ, ಇಡಬೇಕು.
ಇದು ಎಷ್ಟು ತನಕ ಇಡೋದ್ರಿ ಅತ್ತಿ ಹಿಂಗೆ ಮುಚ್ಚಿ?
ಒಂದು ಎರಡು ಮೂರು ನಿಮಿಷ ಮುಚ್ಚೋದು, ಮತ್ತೊಂದು ಸ್ವಲ್ಪ ತೆಗೆದು ಹಿಂಗೆ ನೋಡೋದು.
ಹಾಂ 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 ಇನ್ನೊಂದು ಸ್ವಲ್ಪ ಹಸಿ ಹಸಿ ಅದ, ಮ ಇನ್ನೊಂದು ಸ್ವಲ್ಪ ಮುಚ್ಚಿಡೋದು,
ಇನ್ನೊಂದು ಜರ ಆಗ್ಬೇಕಿಲ್ಲ ನೋಡಿ. ಹಾಂ ಹಾಂ ಹಸಿ ಹಸಿ ಅದು ಇದು ಏನಾಗ್ತದೆ, ಇದು ತಿರುಗ್ಲಿಕ್ಕೆ ಬರಲ್ಲ. ಹಾಂ, ಹಿಂಗೆ ಹಸಿ ಹಸಿ ಕಾಣಿಸ್ತಲ್ಲ, ಮತ್ತು ಹಾಂ ಮತ್ತೆ ಇಡೋದು.
ಮತ್ತೆ ಇಡೋದು. ಆಯ್ತು.
ಹ್ಞೂ ಈಗ ನೋಡಿ ಪೂಜಾ, ಹಿಂಗಾಗ್ಯದ.
ಹಾಂ
ಬೇಕಾದ್ರೆ ನೀವು ಎಣ್ಣೆ ಹಾಕ್ಬೋದು, ಮ್ಯಾಗ ತುಪ್ಪ ಹಾಕ್ಬೋದು. ಹಾಂ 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 ಹಿಂಗಾಗಬೇಕು.
ಹಾಂ ರೀ. ಅಂದ್ರೆ ಮ್ಯಾಲಿಂದ ಹೀಗೆಲ್ಲ ಆಗಬೇಕು, ಹಸಿ ಉಳಿಬಾರ್ದು, ಅವಾಗ ತೆಗಿಬೇಕಿದು.
ಹಾಂ ಹಿಂಗಾಗಬೇಕು. ಮತ್ತು ಹ್ಞೂ
ಎಷ್ಟು ಚೆನ್ನಾಗ್ಯಾವ ಅತ್ತಿ, ದಮ್ ದಮಾಗೆ ನೋಡ್ರಿ ಎಕ್ದಮ್ ಹಿಂಗೆ.
ಹ್ಞೂ ಇದು ನಮ್ಮದು ಈ ಸಾಚ ಏನವಲ್ಲ, ದೊಡ್ಡ ದೊಡ್ಡವು, ಅದಕ್ಕೆ ಚಂದ ಆಗ್ತಾವೆ.
ಹಾಂ, ಅಂದ್ರೆ ಹಿಟ್ಟು ಜಾಸ್ತಿ ಫುಲ್ ಹಾಕಬೇಕು,
ಫುಲ್ ಹಾಕ್ಬೇಕು, ಫುಲ್. ಹ್ಞೂ ಹಿಂಗೆ ಹಾಕೋದು. ಈಗ ಇದ್ರ ತೆಳಗಿಂದು ಭಾಗ ನಿಮಗೆ ಸ್ವಲ್ಪ ಕೆಂಪು ಬೇಕಾದ್ರೆ ಕೆಂಪು ಮಾಡೋದು, ಹಿಂಗೆ ಮೀಡಿಯಮ್ ಇಟ್ಟು.
ಇನ್ನೊಂದು ಸ್ವಲ್ಪ ಬಿಡೋದು. ಹಾಂ
ಇಲ್ಲ ಬೇಡ ಇಷ್ಟೇ ಬೇಕಾದ್ರೆ ಇಷ್ಟೇ ಇಡೋದು ನಾನು.
ಹಾಂ
ಇದಕ್ಕೆ ತುಪ್ಪ ಹಾಕಿ ನೀವು ಬೇಯಿಸ್ಬೋದು ಹಿಂಗೆ.
ಹಾಂ ಹಾಂ
ಹಾಂ ಪೂಜಾ, ಏನು ನೋಡಿ ಒಳಗೆ ಎಷ್ಟು ಫಳ್ಳಾಗ್ಯದ ನೋಡಿ, ನೋಡಿದೆ ಅಣ್ಣ, ಭಾಳ ಮೆತ್ತಗಾತಾವು.
ಹಾಂ ಬ್ರೆಡ್ ಹೆಂಗೆ ಸ್ಪಾಂಜಿ ಸ್ಪಾಂಜಿ ಇರ್ತದೆ ಹಂಗೆ ಆಗ್ಯದ್ರಿ.
ಹಾಂ ಹಂಗಾಗ್ಯದ ನೋಡಿ, ಎಷ್ಟು ಚಂದ ಆಗ್ಯದ ನೋಡಿ.
ಹಾಂ, ಎಕ್ದಮ್ ಹಾರ್ಡ್ ಹಿಂಗೆ.
ಹಾಂ ಹಾಂ ಹಿಂಗೆ ಬೈಬೇಕು, ಹಿಂಗೆ ಜಾಳಿ ಜಾಳಿ ಆಗ್ಬೇಕು.
ಹಿಂಗೆ ಬೈಬೇಕು. ಹಾಂ
ಅದಕ್ಕೆ ಇದು ಹಾಕದೆ ಯಾವನು ಪೋಹೆ ಅವಲಕ್ಕಿ ಹಾಕದೆ.
ಹಾಂ ಅವಲಕ್ಕಿ ಆದ್ರೆ ಹಿಂಗೆ ಆಗ್ತವೆ.
ಮತ್ತು ಕಡ್ಲಿಬ್ಯಾಳಿ ಯಾಕೆ ಹಾಕ್ಬೇಕಂದ್ರೆ ಪಡ್ಡ ಟೇಸ್ಟೇ ಆಗ್ತಾವೆ. ಹಾಂ, ಬರೀ ಅಕ್ಕಿ ಉದ್ದಿನ ಬೇಳೆ ಹಾಕಬಾರ್ದು, ಕಡ್ಲಿಬ್ಯಾಳಿ ಬೇಕೇ ಇದಕ್ಕೆ ಪಡ್ಡಿಗೆ.
ಹ್ಞೂ ಹ್ಞೂ ಅದು ಟೇಸ್ಟಿ ಆಗ್ತವೆ.
ಹಾಂ ಹ್ಞೂ
Soft soft
paddu chatni ready.
Paddu ಜೊತೆಗ ಇದು ಚಟ್ನಿ, ಇದು ಪುಟಾಣಿ ಚಟ್ನಿ. ಇದು ಹೆಂಗ್ ಮಾಡಿವಂದ್ರ ಹುರಿದು ಶೇಂಗಾ, ಪುಟಾಣಿ, ಜೀರಿಗೆ, ಖಾರ, ಉಪ್ಪ, ಬೆಳ್ಳುಳ್ಳಿ ಹಾಕಿ ಮಿಕ್ಸಿ ಮಾಡಿ.
ಚಟ್ನಿ ಮತ್ತು ಪಡ್ಡು ಭಾಳ ಸೋಪಾ ರೀತಿಯಲ್ಲೇ ನಾ ಮಾಡಿ ತೋರ್ಸೀನಿ. ನೀವು ಮಾಡ್ರಿ, ತಿಂದು ನೋಡ್ರಿ, ಹೆಂಗಾಗ್ಯಾವ ನಮಗೆ ಕಮೆಂಟ್ಸ್ ಮಾಡ್ರಿ.
ಎಲ್ಲರಿಗೂ ಒಳ್ಳೇದಾಗ್ಲಿ.